ಕೇಳು ಜನಮೇಜಯ ಧರಿತ್ರೀ ಪಾಲ ಶತಶೃಂಗಾದ್ರಿಯಲಿ ಭೂಪಾಲ ನಿರ್ದನು ತನ್ನ ವೀರಕುಮಾರಕರು ಸಹಿತ ವ್ಯಾಳ ವನಗಜ ಸಿಂಹ ವೃಕ ಶಾರ್ದೂಲ ಭಯವನು ಪರಿಹರಿಸಿ ಮುನಿಪಾಳಿಗೆ ಆಶ್ರಯವೆನಿಸಿದನು. ಪಾವನ ತಪೋವನವ.
ಈ ಐದನೇ ಸಂಧಿಯಲ್ಲಿ ಮುನಿಯ ಶಾಪಕ್ಕೆ ಒಳಗಾಗಿ ಅರಣ್ಯದಲ್ಲಿ ವಿಧಿವಶನಾದ ಪಾಂಡುರಾಜನ ಐವರು ಮಕ್ಕಳನ್ನು ಅವರ ವಿಧವೆ ತಾಯಿ ಕುಂತಿದೇವಿಯನ್ನು ಕರೆದುಕೊಂಡು ಅಲ್ಲಿದ್ದ ಮುನಿವೃಂದ ಹಸ್ತಿನಾಪುರವನ್ನು ತಲುಪಿದ ಕಥಾಭಾಗವನ್ನು ತಿಳಿತೇವೆ. ಕುರುವಂಶದ ಹಿರಿಮೆಯನ್ನು ಉಳಿಸುವ ರೀತಿಯಲ್ಲಿ ತನ್ನ ಶೌರ್ಯ ಪರಾಕ್ರಮಗಳಿಂದಲೂ ನ್ಯಾಯ ಸತ್ಯ ಧರ್ಮವನ್ನು ಪಾಲಿಸೋದ್ರಿಂದಲೂ ಪಾಂಡುರಾಜ ಉತ್ತಮ ರಾಜ ಎನಿಸ್ಕೊಂಡಿರ್ತಾನೆ. ಕುಲದ ಹಿರಿಯರೂ ಗಂಗಾಸುತನೂ ಆದ ಭೀಷ್ಮರ ಮಾರ್ಗದರ್ಶನದಲ್ಲಿ ಅವನ ರಾಜ್ಯಾಡಳಿತ ಯಶಸ್ವಿಯಾಗಿ ನಡೀತಾ ಇರುತ್ತೆ. ಸತ್ಕುಲದಿಂದ ಬಂದು ಕೈ ಹಿಡಿದ ಪತ್ನಿಯರಾದಂಥ ಕುಂತಿ ಮಾದ್ರಿಯರು ಅವನ ಬದುಕಿನಲ್ಲಿ ಸುಖ ಸಂತೋಷವನ್ನು ತುಂಬಿರ್ತಾರೆ. ಆದರೆ ಪಾಂಡುರಾಜನ ಭಾಗ್ಯದಲ್ಲಿ ಆ ಸುಖ ಜೀವನ ಬಹಳ ಕಾಲ ಉಳಿಯೋದಿಲ್ಲ. ವಿಧಿ ಬರಹ ಬೇರೆಯೇ ಆಗಿರುತ್ತೆ. ಬೇಟೆ ಆಡುವಾಗ ಆಕಸ್ಮಿಕವಾಗಿ ನಡೆದ ಅಚಾತುರ್ಯದ ಫಲವಾಗಿ ಪಾಂಡುರಾಜ ಮುನಿ ದಂಪತಿಗಳ ಮರಣಕ್ಕೆ ಕಾರಣನಾಗ್ತಾನೆ. ಅಷ್ಟೇ ಅಲ್ಲ, ಅವರ ಶಾಪಕ್ಕೂ ತುತ್ತಾಗಬೇಕಾಗತ್ತೆ. ಸ್ತ್ರೀ ಸಂಘವಾದ ಕೂಡಲೇ ಮರಣ ಪ್ರಾಪ್ತಿ ಅನ್ನೋದೇ ಆ ಶಾಪವಾಗಿರುತ್ತೆ. ಪಾಂಡುರಾಜ ಪಾಪ ಪರಿಹಾರ ಮಾಡಿಕೊಳ್ಳೋ ಹಂಬಲದಿಂದ ರಾಜ್ಯ ಬಿಟ್ಟು ಶತಶೃಂಗ ಪರ್ವತದ ಸಮೀಪದ ಅರಣ್ಯದಲ್ಲಿ ಋಷಿಮುನಿಗಳ ಸೇವೆ ಮಾಡ್ತಾ ಪತ್ನಿಯರ ಸಂಘದಿಂದ ದೂರವಾಗಿದ್ದು ವೈರಾಗ್ಯದಿಂದ ಕಾಲ ಕಳೀತಾ ಇರ್ತಾನೆ.
ಋಷಿಗಳ ಶಾಪದ ಭಯ, ಆದರೆ ವಂಶ ಪರಂಪರೆ ನಿಲ್ಲಬಾರದು. ಹಾಗಾಗಿ ಪಾಂಡುವಿನ ಸಮ್ಮತಿಯೊಂದಿಗೆ ಕುಂತಿಗೆ ದುರ್ವಾಸ ಮುನಿಗಳು ಕೊಟ್ಟಿದ್ದ ವರಪ್ರಸಾದದ ಫಲವಾಗಿ ಧರ್ಮರಾಯ, ಭೀಮ, ಅರ್ಜುನ ಎಂಬ ಮೂವರು ಮಕ್ಕಳು, ಮಾದ್ರಿಗೆ ನಕುಲ ಸಹದೇವರು ಎಂಬ ಅವಳಿ ಮಕ್ಕಳು ಹುಟ್ಟುತ್ತಾರೆ. ಹೀಗೆ ಪಂಚಪಾಂಡವರೆಂಬ ಪುತ್ರ ಸಂತಿಯ ಸಂತತಿಯನ್ನು ಪಡೆದ ಪಾಂಡುರಾಜ ಪತ್ನಿಯರ ಜೊತೆ ಆನಂದದಿಂದ ಕಾಲ ಕಳೀತಾ ಇರ್ತಾನೆ. ಮಕ್ಕಳು ಅಲ್ಲಿದ್ದ ಮುನಿಗಳ ನೇತೃತ್ವದಲ್ಲಿ ಪರಾಕ್ರಮಿಗಳಾಗಿ ಬೆಳೀತಾ ಇರ್ತಾರೆ. ಪಾಂಡುರಾಜ ಆ ಅರಣ್ಯ ಪ್ರದೇಶದ ಮುನಿಗಳಿಗೆ ಕಂಟಕವಾಗಿದ್ದಂಥ ಆನೆ, ಸಿಂಹ, ಹುಲಿ, ತೋಳ ಮೊದಲಾದ ವನ್ಯಮೃಗಗಳನ್ನು, ಸರ್ಪವೇ ಮೊದಲಾದ ವಿಷ ಜಂತುಗಳನ್ನು ಸಂಹರಿಸಿ ಆ ಪ್ರದೇಶವನ್ನು ಸುರಕ್ಷಿತವನ್ನಾಗಿಸ್ತಾನೆ. ಫಲವಾಗಿ ಅಲ್ಲಿನ ಮುನಿವೃಂದದ ರಕ್ಷಕನಾಗಿ ಅವರ ಅನುಗ್ರಹಕ್ಕೂ ಪಾತ್ರನಾಗ್ತಾನೆ.
ಆ ಸಮಸ್ತ ಮುನೀಂದ್ರರೊಡನೆ ಅಭ್ಯಾಸವೂ ಆ ದಿವ್ಯಾಶ್ರಮದ ಸಹವಾಸವೂ ಆ ತಪವೂ ಆ ಕುಮಾರ ಪರಾಕ್ರಮಾಲೋಕ ಆ ಸಮಂಜಸ ಸತಿಯರಿಬ್ಬರ ಉಪಾಸನೆಗಳು ಆ ವಿಭವಕ್ಕೆ ಇಭಪುರಿಯ ಆ ಸಮಸ್ತ ಐಶ್ವರ್ಯವೂ ಅದು ತೃಣವಾಯ್ತು ಭೂಪತಿಗೆ.
ಅರಣ್ಯವಾಸದಲ್ಲಿದ್ದು ರಾಜವೈಭವದಿಂದ ವಂಚಿತನಾಗಿದ್ದರೂ ಪಾಂಡುರಾಜನ ಸುಖ, ಸಂತೋಷ, ನೆಮ್ಮದಿಗೆ ಮಾತ್ರ ಯಾವ ಕೊರತೆನೂ ಇರಲಿಲ್ಲ. ಯಾಕೆ ಅಂದರೆ ಮನಸ್ಸಿಗೆ ಸದಾ ಚೇತೋಹಾರಿಯಾಗಿಯೂ ಬೌದ್ಧಿಕ ವಿಕಾಸಕ್ಕೆ ದಾರಿ ಮಾಡ್ತಾನೂ ಇರ್ತಾ ಇದ್ದಂಥ ಮುನಿಗಳ ಪ್ರವಚನಗಳು ಅವನಲ್ಲಿ ಯಾವ ಅತೃಪ್ತಿಗಾಗಲಿ ಅಶಾಂತಿಗಾಗಲಿ ಅವಕಾಶವೇ ಇಲ್ಲದ ಹಾಗೆ ರಕ್ಷಿಸ್ತಾ ಇದ್ವು. ಆಶ್ರಮದ ಪರಿಸರವಂತೂ ದಿವ್ಯವಾದ ಅನುಭವನೇ ನೀಡ್ತಾ ಇತ್ತು. ತಪಸ್ಸಿನಲ್ಲಿ ಮಗ್ನನಾದಾಗ ಅನುಭವ ವೇದ್ಯವಾಗ್ತಾ ಇದ್ದಂಥ ದಿವ್ಯಾನಂದ ಅವರ್ಣನೀಯ ಅನ್ನಿಸ್ತಾ ಇತ್ತು. ಮಕ್ಕಳಂತೂ ಅಲ್ಲಿದ್ದ ಮುನಿಗಳ ಮಾರ್ಗದರ್ಶನದಲ್ಲಿ ಯೋಗ್ಯರಾಗಿ ಬೆಳೀತಾ ಇದ್ರು. ಇನ್ನು ಪತ್ನಿಯರಾದಂಥ ಕುಂತಿ ಮಾದ್ರಿಯರು ತನ್ನ ಧರ್ಮಾಚರಣೆಗೆ ಸಹಕರಿಸ್ತಾ ಇದ್ದುದರಿಂದ ಜೊತೆಗೆ ಪರಸ್ಪರರಲ್ಲೂ ಸೌಹಾರ್ದ ಭಾವದಿಂದ ಹೊಂದಿಕೊಂಡು ಇರ್ತಾ ಇದ್ದಂಥ ರೀತಿ ಆ ಪಾಂಡುರಾಜನ ಮನಸ್ಸಿಗೆ ನಿರಾತಂಕವನ್ನು ನೀಡ್ತಾ ಇತ್ತು. ಈ ಎಲ್ಲದರ ಕಾರಣದಿಂದ ಅವನಿಗೆ ಅರಣ್ಯವಾಸದ ಸುಖದ ಮುಂದೆ ಇಭಪುರಿ ಅಂದರೆ ಹಸ್ತಿನಾಪುರದ ಸಕಲ ಐಶ್ವರ್ಯವೂ ಸಹ ತೃಣ ಸಮಾನ ಅನ್ನಿಸ್ತಾ ಇತ್ತಂತೆ. ರಾಜ್ಯ ವೈಭವವನ್ನು ತಾನು ಕಳೆದುಕೊಂಡನಲ್ಲ ಅನ್ನುವಂಥ ಚಿಂತೆನೇ ಅವನಿಗೆ ಆಗ್ತಾ ಇರಲಿಲ್ವಂತೆ.